ಕರೆ ಆಕಳು ಹಿಂಡಲಾಗ್ಯದ.
ಅಂತ ಆಕಳ ನಮಗ್ ಬ್ಯಾಡ್ರಿ, ಬಹುತೇಕ ಕ್ಯಾನ್ಸಲ್ ಆಗಿರ್ಲಿಕ್ಕಿಲ್ಲ ಅದು ರೀ.
ಮನುಷ್ಯನ ಬಲ್ಯಕ್ಕ ಆಸೆ ಇರಬೇಕು, ಖರೆ ದುರಾಸೆ ಇರಬಾರ್ದು.
ಹೌದು, ಆಸೆ ಇರ್ಬೇಕು ಖರೆ, ದುರಾಸೆ ಇರಬಾರದು.
ದುರಾಸೆ
ಹರಿ ಹತ್ರದ ಹೌದು, ಕೋಳನ ಊದ್ ಬಾಳವ
ಖಿಲಾರಿ ಐತಿ. ಕೋಡು ನೋಡು ಸುದ್ದದವು, ಬಾಲ ನೋಡು ಸುದ್ದದ, ಕಾಲು ನೋಡು ಸುದ್ದದವು, ಬಾಯಾಗ ಹಲ್ಲ
ಸುದ್ದದವ
ಕರೆ ಆಕಳು ಹಿಂಡಲಾಗ್ಯದ.
ಅಂತ ಆಕಳ ನಮಗ್ ಬ್ಯಾಡ್ರಿ, ಬಹುತೇಕ ಕ್ಯಾನ್ಸಲ್ ಆಗಿರ್ಲಿಕ್ಕಿಲ್ಲ ಅದು.
ರೂಪವಿದ್ದು ಫಲವೇನು ಗುಣವಿಲ್ಲ ದನಕ.
ಹೌದಕ್ಕ ಹೌದು.
ನೋಡಕ್ಕ ಬಾಳ ಚಂದ ಕಾಣಿಸ್ತಾರ, ಚಲೋ ಕಾಣಿಸ್ತಾರ.
ಏ ಭಾರಿ ಸಿನಿಮಾ ನಟಿ ಕಣ್ಣಂಗ್ ಕಾಣ್ತಾರ.
ಅವ್ರ ಬಲ್ಯಕ್ಕ ಗುಣನೇ ಸರಿ ಇದ್ದಿದ್ದಿಲ್ಲ ಅಂದ್ರ ಅವ್ರಿಗೆ ತಗೊಂಡು ಏನು ಮಾಡೋದೈತಿ?
ನಾ ಹೋಗಕ್ಕರ ಗಾಡಿಯಾಗ ಹೇಳ್ತೀನಿ.
ಎಷ್ಟೋ ಮಂದಿ ಲಕ್ಷ್ಮೀ ತಾಯಿ ಗುಡಿಗೆ ಬಂದು ಗದ್ಗಿಗೆ ಹಣಿ ಹೊಡಿತಾರ,
ಹೌದು, ನಮಸ್ಕಾರ ಮಾಡ್ತಾರ,
ನಮಸ್ಕಾರ ಮಾಡ್ತಾರ.
ಹ್ಮ್
ಅವ್ರ ಮನಸ್ಸಿನೊಳಗ ಭಕ್ತಿ ಇರಲಿಲ್ಲ ಅಂದ್ರೆ ಇದನ್ನೂ ಕ ಇದನ್ನೂ ಸಹಿತ ವ್ಯರ್ಥ ಅಂತ ಹೇಳ್ಯಾರ ಅವರು.
ಹೇಳ್ಯಾರಲ್ರಿ.
ಅದಕ್ಕೆ ಇರ್ಲಿ, ಇವತ್ತಿನ ದಿವಸ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ,
ಇರ್ಲಿ, ಒಟ್ಟೆ ಒಂದ್ ಎರಡು ತಾಸು ಮಾತಾಡ್ರಿ.
ಎರಡು ತಾಸೇನಿಲ್ಲ, ಎರಡು ತಾಸಿನೊಳಗೆ ಕಾರ್ಯಕ್ರಮ ಮುಗುತ್ತದ ಅದು.
ಹಾ ಹೌದು.
ಅದಕ್ಕೆ ಇರ್ಲಿ, ಇವತ್ತು ಎಂಥ ಮಾತುಗಳು ಹೇಳ್ಬೇಕಾಗ್ಯದ.
ಹಾ ಎಂತವ್ರಿ?
ಮನುಷ್ಯನ ಬಲ್ಯಕ್ಕ ಆಸೆ ಇರಬೇಕು, ಖರೆ ದುರಾಸೆ ಇರಬಾರ್ದು.
ಹೌದು, ಆಸೆ ಇರ್ಬೇಕು ಖರೆ, ದುರಾಸೆ ಇರಬಾರದು.
ದುರಾಸೆ ದುರಾಸೆ ಇತ್ತಂದ್ರೆ ಏನಾಗ್ತದ ಅಂತ ಕೇಳಿದ್ರ,
ಏನ್ ಹಾಕದ್ರಿಪ್ಪ?
ನವಲಗುಂದದ ನಾಗಲಿಂಗ ಸ್ವಾಮೀಜಿ ಅವರು ಸಂಚಾರ ಮಾಡ್ಕೋತು ಸಂಚಾರ ಮಾಡ್ಕೋತು ಬೇಸಿಗೆ ದಿವಸದೊಳಗ ಒಂದು ದಿವಸ ಒಬ್ಬರ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದೇಯಿ ಅಂತೇಳಿ ಭಿಕ್ಷಾ ಬೇಡಿದ್ರು.
ಹೌದು, ಹಾ ಬೇಡದ್ರು.
ಹೆಣ್ಮಗಳು ಹೊರಗೆ ಬಂದು ಹೇಳ್ತಾಳ, ಯಪ್ಪಾ, ಇಂಥ ಬೇಸಿಗೆ ದಿವಸದಾಗ ನನ್ನ ಮನೆ ಮುಂದೆ ಬಂದು ನೀ ಭಿಕ್ಷಾ ಬೇಡಿದಿ, ನನ್ನ ಮನ್ಯಾಗ ನೀಡ್ಲಿಕ್ಕೆ ಏನೂ ಇಲ್ಲ ಅಂತ ಹೇಳಿದಳು.
ಏನತ್ತ? ಹಾ ಹೌದು, ಹಾ ಹೌದು,
ಅರ್ಧ ತಾಸ ಮುಂಚಿತವಾಗಿ ಬಂದಿದ್ರು ನನ್ನ ಮನ್ಯಾಗ ನೀಡ್ಲಿಕ್ಕೆ ಅಂಬಲಿ ಇತ್ತು.
ಇತ್ತು.
ಆ ಅಂಬಲಿ ನಾನು ನನ್ನ ಗಂಡ ಸ್ವೀಕಾರ ಮಾಡೀವಿ, ನಮ್ಮ ಮನ್ಯಾಗ ನೀಡ್ಲಿಕ್ಕೆ ಏನೂ ಇಲ್ಲ ಅಂದ ಕೂಡಲೇ ನವಲಗುಂದದ ನಾಗಲಿಂಗ ಅಜ್ಜಾರು ಹೇಳ್ತಾರ, ಯವ್ವಾ, ನಿನ್ನ ಮನೆ ಮುಂದೆ ನಿಂತು ಭವತಿ ಭಿಕ್ಷಾಂದಿ ಅಂತೇಳಿ ಭಿಕ್ಷಾ ಬೇಡಿ ನಂದ ಬಳಕ ನಿನ್ನ ಮನ್ಯಾಗ ಏನದ ಇದ್ದಿದ್ದು ನೀಡಂದ.
ಹಾ ಏನ್ ಹೇಳ್ತಾರ್ರಿ? ಹ್ಞೂ ಹೌದು ಹೌದು,
ನಾ ಅದು ಇದು ಅಂತೇಳಿ ಏನು ಕೇಳಂಗಿಲ್ಲ.
ಕೇಳುದಿಲ್ಲ.
ನಿನ್ನ ಮನ್ಯಾಗ ಏನದ ನೋಡು, ಇದ್ದಿದ್ದು ನೀಡಂದ.
ಹ್ಞೂ ಹೌದು,
ಹೆಣ್ಮಗಳು ಒಳಗೆ ಬಂದು ಎಲ್ಲಾ ಕಡೆ ಹುಡುಕ್ಯಾಡಿದಳು, ಒಂದು ಕಾಳು ಸಹಿತ ಮನ್ಯಾಗ ಇದ್ದಿದ್ದಿಲ್ಲ.
ಇದ್ದಿದ್ದಿಲ್ಲ, ಒಂದು ಕಾಸೈತ ಮನೆಯಾಗ ಇದ್ದಿದ್ದಿಲ್ಲ.
ಎಷ್ಟು ಮನ್ಯಾಗ ಇದ್ದಿದ್ದಿಲ್ಲ.
ಹೌದು, ಹಾ
ಹ್ಯಾಂಗ ಮಾಡ್ಲಿ? ಆ ಅಜ್ಜರೇ ಹಿಂಗ ಹೇಳಕತ್ತಾರ, ಮನ್ಯಾಗ ಇದ್ದಿದ್ದು ನೀಡಲಕತ್ತಾರ.
ಹೌದು ಹೌದು,
ನಾ ಏನು ನೀಡ್ಬೇಕಂದ್ರ ಮನ್ಯಾಗ ಏನೂ ಇಲ್ಲ, ನಾ ಹ್ಯಾಂಗ ಮಾಡ್ಲಿ ಭಗವಂತ ಅಂತೇಳಿ ಆ ಕಡೆ ಈ ಕಡೆ ನೋಡಿದ್ಳು.
ಹ್ಞೂ ಹೌದು ಹೌದು
ಒಂದು ಮೂಲ್ಯಾಗ ಕಲ್ಲಗಾಲದೊಳಗ ಹಸಿ ಮೆಣಸಿನಕಾಯಿ ಖಾರ ಕೊಟ್ಟಿದ್ದು ಖಾರ ಉಳ್ದಿತ್ತು.
ಹೌದು,
ಏನ್ ಉಳ್ದಿತ್ತು?
ಹಸಿ ಮೆಣಸಿನ್ಕಾಯಿ ಖಾರ.
ಖಾರ ಕೊಟ್ಟಿದ್ದು ಕಲ್ಗಲ್ದಾಗ ಉಳ್ದಿತ್ತು, ದಂಡಿಗೆ ಹತ್ತಿತ್ತು.
ಹೌದು. ಹತ್ತಿತ್ತು.
ಇದೇ ಒಯ್ದು ಕೊಡ್ಬೇಕು ಅಪ್ಪಾಜಿ ಅವ್ರ ಕೈಯಾಗ ತಿಳಿದುಕೊಂಡು ಆ ಹೆಣ್ಮಗಳು ಬಂದು ಹೇಳ್ತಾಳ, ಯಪ್ಪ ನನ್ನ ಮನ್ಯಾಗ ನೀಡ್ಲಿಕ್ಕೆ ಒಂದು ಕಾಳು ಸಹಿತ ಇಲ್ಲ, ಈ ಕಲಗಾಲದಾಗ ದಂಡಿಗೆ ಒತ್ತಟ್ಟಿ ಖಾರ ಹತ್ಯದ, ಇದೇ ಸ್ವೀಕಾರ ಮಾಡ್ರಿ ಅಂತೇಳಿ ಭಕ್ತಿದಿಂದ ಎತ್ತಿ ಹೆಣ್ಮಗಳು ಆ ಮುತ್ಯನ ಕೈಯಾಗ ಕೊಟ್ಟಳು.
ಹ್ಞೂ. ಏನತ್ತ? ಹಾ. ಏನೂ ಇಲ್ಲ. ಹೌದು ಹೌದು. ಹ್ಞೂ.
ಆ ಮುತ್ಯಾಗ ಆನಂದ ಆಯ್ತು, ಖುಷಿ ಆಯ್ತು.
ಹೌದು ಹೌದು.
ಇದೇ ನಾನು ಸ್ವೀಕಾರ ಮಾಡಿ ಹೊಟ್ಟೆ ತುಂಬ ಸೋತ್ನೆ ತಿಳಿದುಕೊಂಡು ಆ ಕಲ್ಲಗಲಿಗೆ ನಾಲಿಗೆ ಹಚ್ಚಿ ನವಲಗುಂದದ ನಾಗಲಿಂಗ ಸ್ವಾಮೀಜಿಯವರು ನೆಕ್ಕದ್ರು.
ಹ್ಞೂ. ಹೌದು.
ನೆಕ್ಕದ್ರು, ಅವ್ರ ಹೊಟ್ಟೆ ತುಂಬಿತು, ಹೊಟ್ಟೆ ತುಂಬಿತು.
ಹಾ. ತುಂಬುತ್ತು. ಹೌದು.
ಆ ಕಲ್ಲು ಎತ್ತಿ ಹೆಣ್ಮಗಳು ಉಡ್ಯಾಗ ನೀಡಿದ್ರು.
ನೀಡಿದ್ರು.
ನೀಡಿ ನವಲಗುಂದದ ನಾಗಲಿಂಗ ಸ್ವಾಮೀಜಿಯವರು ಹೋದ್ರು.
ಹಾ.
ಆ ಹೆಣ್ಮಗಳು ಕಲಗಾಲಿದ ಜಾಗಿಗೆ ಹಿಡಿದ್ರಾಗ ಚೊಕ್ಕ ಬಂಗಾರದಾಗಿ ಹೊಳಿಲಿಕ್ಕತ್ತಿತ್ತು.
ಹೌದು.
ಕಲಗಾಲ ಚೊಕ್ಕ ಬಂಗಾರದಾಗಿ ಹೊಳಿಲಿಕ್ಕತ್ತಿತ್ತು.
ಹೌದಪ್ಪ ಹೌದು.
ಆ ಕಲ್ಲದಿಂದ ಅಕ್ಕಿಗೆ ಸಿರಿಸಂಪತ್ತು ಬತ್ತು, ಐಶ್ವರ್ಯ ಬತ್ತು, ಸಿರಿತನ ಬತ್ತು.
ಬಂತು. ಹೌದು.
ಮುಂದೆ ಅದೇ ನವಲಗುಂದದ ನಾಗಲಿಂಗ ಸ್ವಾಮೀಜಿ ಅವರ ಅಜ್ಜರು ಆರು ತಿಂಗಳಾದ ಬಳಿಕ ಅಕ್ಕಿನ ಮನೆಗೆ ಬಂದರು.
ಹ್ಞೂ. ಹೊಳ್ಳಿ ವಾಪಸ್ ಮಾತು ಹೊಳ್ಳಿ ಬಂದ್ರು.
ಅಕ್ಕಿನ ಮನೆಗೆ ಬಂದು ಭವತಿ ಭಿಕ್ಷಾಂದಿ ಅಂತೇಳಿ ಭಿಕ್ಷಾ ಬೇಡಿದ್ರು.
ಹೌದಪ್ಪ ಹೌದು.
ಭಿಕ್ಷಾ ಬೇಡಿದ್ರು, ಸಿರಿ ಸಂಪತ್ತು ಬಂದಿತ್ತು, ಐಶ್ವರ್ಯ ಬಂದಿತ್ತು, ಎಲ್ಲ ಬಂದಿತ್ತು.
ಇತ್ತು.
ಹೆಣ್ಮಗಳು ಹೊರಗೆ ಬಂದು ನೋಡಿದಳು.
ಹಾ.
ಮೊದಲು ಒಂದು ಸಣ್ಣ ಕಲಗಲ ಕೊಟ್ಟಿದ್ದ, ಇದೇ ಅಜ್ಜರು ನಾಲ್ಗೆ ಹಚ್ಚಿ ನೆಕ್ಕ್ಯಾರ ಬಂಗಾರದಾಗಿತ್ತು.
ಕೊಟ್ಟಿದ್ದ. ಹೌದು
ಈ ಸಲ ದೊಡ್ಡ ಕಲ್ಲು ಕೊಡ್ಬೇಕಂದ್ರೆ ಹೆಣ್ಮಗಳು ದುರಾಸೆ ಮೂಡಿತ್ತು, ದುರಾಸೆ ಮೂಡ್ತು.
ಹೌದು. ಮೂಡ್ತು. ಹಾ.
ದೊಡ್ಡ ಕಲ್ಲು ಕೊಡ್ಬೇಕಂತ ತಿಳಿದುಕೊಂಡು ದೊಡ್ಡ ಕಲ್ಲಿನ ಮ್ಯಾಗ ನಾಲ್ಕು ಹಸಿಮೆಣಸಿನಕಾಯಿ ಖಾರ ಒಕಡಿ ಕುಟ್ಟಿ ಆ ಒದ್ದಾಡ್ಕೋತ ಒದ್ದಾಡ್ಕೋತ ತಂದು ನವಲಗುಂದ ನಾಗಲಿಂಗ ಅಜ್ಜರ ಕೈಯ ಕೊಟ್ಟಳು.
ಹೌದು. ಕೊಟ್ರು.
ಅಜ್ಜರು ನೋಡಿದ್ರು ಅವರು, ಎಷ್ಟು ಇದ್ರು ಕೂಡ ಮತ್ತ ಹಸಿಮೆಣಸಿನಕಾಯಿ ಖಾರ ಕೊಟ್ಟಳಂದ ಬಳಕ ಅದಕ್ಕೆ ಸ್ವೀಕಾರ ಮಾಡ್ಬೇಕಂದ.
ಹೌದು ಹೌದು. ಹಾ. ಹೌದು ಹೌದು
ಆ ಕಲ್ಲಿಗೆ ನಾಲ್ಗೆ ಹಚ್ಚಿ ನೆಕ್ಕದ, ಅವನಿಗೆ ಖುಷಿ ಆಗ್ಲಿಲ್ಲ, ಆನಂದ ಆಗ್ಲಿಲ್ಲ, ಹೊಟ್ಟೆ ಉರಿತು,
ಹೌದು. ಚರ ಚರ ಉರಿತು ಹೊಟ್ಟಿ.
ಚರ ಚರ ಹೊಟ್ಟೆ ಉರಿತು.
ಹೌದು.
ಅವಾಗ ಹೇಳ್ತಾರ ನವಲಗುಂದದ ನಾಗಲಿಂಗ ಅಜ್ಜಾರು, ಯವ್ವ ನೀ ಕೊಟ್ಟಿರ್ತಕ್ಕಂಥ ಖಾರದಿಂದ ನನ್ನ ಹೊಟ್ಟೆ ತುಂಬಲಿಲ್ಲ, ನನ್ನ ಹೊಟ್ಟೆ ಉರ್ದಾದ.
ಏನತ್ರಿ? ತುಂಬಲಿಲ್ಲ. ಹೌದು.
ಯಾವಾಗ ನನ್ನ ಹೊಟ್ಟೆ ಉರ್ದದ ನೋಡು, ನಿಂದೆಲ್ಲ ಉರ್ಕೋತ್ ಹೋಗ್ಲತ್ತ ಶ್ರಾಪ ಕೊಟ್ರು.
ಹೌದಾ?
ಉರ್ಕೋತ್ ಹೋಗ್ಲತ್ತ ಶ್ರಾಪ ಕೊಟ್ರು.
ಹ್ಞೂ.
ಆ ಮೊದಲು ಇದ್ದ ಪರಿಸ್ಥಿತಿನ ಹೆಣ್ಮಗಳಿಗೆ ಮತ್ತೆ ಬತ್ತು.
ಬತ್ತು.
ದುರಾಸೆ ಇತ್ತಂದ್ರ ಹಿಂಗಾಗ್ತದ.
ಹೆಂಗ ಆಕೈತಿ? ಹೌದು.
ಅದಕ್ಕೆ ಇರ್ಲಿ, ಇವತ್ತಿನ ದಿವಸ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ಹತ್ತು ನಿಮಿಷನೊಳಗೆ ಮುಗಿಸ್ಬೇಕಂತ ಹೇಳ್ಯಾರ ಅವ್ರು.
ಹೌದಪ್ಪ ಹೌದು. ಹೇಳ್ಯಾರ.
ಹೇಳ್ಯಾರ.
ಹೌದು.
ಆ ವಿಷಯ ಏನಿಟ್ಟಾರ ಅಂತ ಕೇಳಿದ್ರ, ಆ ಪ್ರಪಂಚ ಹೆಚ್ಚಿಗದೋ ಏನು ಪಾರಮಾರ್ಥ ಹೆಚ್ಚಿಗದೋ ಅಂತ ಹೇಳ್ಯಾರ ಅವರು.
ಏನ್ರಿ? ಹೌದು.
ಅದಕ್ಕೆ ನಮಗೆ ಯಾವ್ದು ಇರ್ಲಿ ಅಂತ ಕೇಳಿದ್ರ, ಆ ಪ್ರಪಂಚ ಅನ್ನೋದೇ ನಮಗಿರ್ಲಿ,
ಯಾವ್ದಿರ್ಲ್ರಿ? ಪ್ರಪಂಚ ಅನ್ನೋದು ನಮಗೆ ಇರ್ಲಿ.
ನಮಗಿರ್ಲಿ.
ಹೌದು.
ಅದಕ್ಕೆ ಹೆಚ್ಚಿಗೆ ಮಾತುಗಳನ್ನ ಆಡಲಾರ್ದೆ ನಾವು ಒಂದು ಖ್ಯಾಲಿ ಆಡಿ ನಮ್ಮ ಉಭಯ ತಂಡದವರಿಗೆ ಪಾಳಿ ಹೋಗ್ತದೆ.
ಹಾ.
ಸಭಾ ಶಾಂತತೆಯನ್ನು ಕಾಪಾಡಬೇಕಾಗಿ ವಿನಂತಿ ಇರುತ್ತದೆ.
ಓಕೆ.